ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ನೀನು ಅನೇಕ ಸಾರಿ ಹೋರಾಟಗಳಲ್ಲಿ ಹಾದು ಹೋಗ್ತಿದ್ದಾಗ, ನೀನು ಭಯಂಕರವಾದ ಸಮಸ್ಯೆಗಳಲ್ಲಿ ಹಾದು ಹೋಗ್ತಿದ್ದಾಗ ನೀನೇನಂತ ಅಂದ್ಕೊಳ್ತಾ ಇದ್ದೀಯಾ? ದೇವರು ನಿನ್ನ ಕೈ ಬಿಟ್ಟಿದ್ದಾನಂತ ಅಂದ್ಕೊಳ್ತಾ ಇದ್ದೀಯಾ? ನಿನ್ನ ಜೀವನದಲ್ಲಿ ನೀನು ಬಹಳವಾದಂಥ ಹೋರಾಟಗಳಲ್ಲಿ ಹಾದು ಹೋಗ್ತಿದ್ದಾಗ ನಿನ್ನೊಳಗೆ ಸಾಕಷ್ಟು ಪ್ರಶ್ನೆಗಳು ಎದ್ದೇಳ್ತಾ ಇದೆಯಾ? ಯಾಕೆ ನನ್ನ ಜೀವನದಲ್ಲಿ ಈ ಥರ ಆಗ್ತಾ ಇದೆ? ನನ್ನ ಜೀವನದಲ್ಲಿ ಯಾಕೆ ನಾನು ಇಂಥ ಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೇನೆ? ದೇವರು ನನ್ನ ಜೀವನದಲ್ಲಿ ಇದ್ದಿದ್ದಾದರೆ, ದೇವರು ನನಗೆ ಸಹಾಯಕನಾಗಿದ್ದಿದ್ದಾದರೆ, ದೇವರು ನನ್ನ ಕೈ ಹಿಡಿದಿದ್ದಾದರೆ, ದೇವರು ನನ್ನ ಮುನ್ನಡೆಸೋದಾದರೆ, ಯಾಕೆ ನನ್ನ ಜೀವನದಲ್ಲಿ ಇಂಥ ಸಮಸ್ಯೆಗಳೆಂಬುದಾಗಿ ಬಹಳ ಕಳವಳಕ್ಕೆ ಒಳಗಾಗಿದೆಯಾ? ಪ್ರಿಯ ದೇವ ಮಗುವೇ, ನಾವು ಮನುಷ್ಯರಾದ ಕಾರಣ ನಮ್ಮ ಜೀವನದಲ್ಲಿ ಇಂಥ ಹೋರಾಟಗಳು ಬರುವಾಗ ನಾವು ಸಹಜವಾಗಿ ಈ ರೀತಿ ಪ್ರಶ್ನೆಗಳಿಗೆ ಹಾದು ಹೋಗ್ತೇವೆ. ಯಾಕಂದ್ರೆ ನಮಗೆ ಸಮಸ್ಯೆ ಕಾಣ್ತದೆ, ದೇವರು ಕಾಣಿಸೋದಿಲ್ಲ. ಸಮಸ್ಯೆ ಕಾಣುವುದರಿಂದ ಸಮಸ್ಯೆ ನಿಜ ಅಂತ ಅಂದ್ಕೊಂಡ್ಬಿಡ್ತೇವೆ. ದೇವರು ಕಾಣಿಸದೇ ಇರೋದ್ರಿಂದ ದೇವರು ಇಲ್ಲ ಅಂತೇಳಿ ನಾವು ನಿಜ ಅಂತ ಅಂದ್ಕೊಂಡ್ಬಿಡ್ತೇವೆ. ಪ್ರಿಯ ದೇವ ಮಗುವೇ, ದೇವರು ನಿನ್ನನ್ನು ಕೈ ಬಿಟ್ಟೇ ಬಿಟ್ಬಿಟ್ಟಿದ್ದಾನಂತ ನೀನು ಅಂದ್ಕೊಂಡಿದ್ದೀಯಾ? ದೇವರು ನಿನ್ನನ್ನು ಮರೆತು ಬಿಟ್ಟಿದ್ದಾನಂತ ಅಂದ್ಕೊಂಡಿದ್ದೀಯಾ? ದೇವರು ನಿನ್ನನ್ನು ತೊರೆದು ಬಿಟ್ಟಿದ್ದಾನಂತ ಅಂದ್ಕೊಂಡಿದ್ದೀಯಾ? ನಿಮ್ಮ ಬೈಬಲನ್ನ ಕೀರ್ತನೆಗಳ ಪುಸ್ತಕ 3ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವನಾಗಿದ್ದೇನೆ. 3ನೇ ಅಧ್ಯಾಯದಲ್ಲಿ ದಾವೀದನು ತನ್ನ ಅನುಭವವನ್ನು ಹೇಳುವವನಾಗಿದ್ದಾನೆ. ಅಂದ್ರೆ ಅವನು ಎಂಥ ಸ್ಥಿತಿಯಲ್ಲಿ ಇದ್ದ ಅಂತೇಳಿ ಆ ವಾಕ್ಯ ಭಾಗ ಹೇಳ್ತದೆ. ಏನಂತ ಹೇಳ್ತದೆ? 1 ಮತ್ತು 2ನೇ ವಚನಕ್ಕೆ ಬರುವಾಗ ಅಲ್ಲಿ ಹೇಳ್ತೇನಪ್ಪ ಅಂದ್ರೆ, ದಾವೀದನ್ಗೆ ಬಹಳಷ್ಟು ಜನ ಶತ್ರುಗಳಿದ್ರು, ವಿರೋಧಿಗಳಿದ್ರು, ಮತ್ತೆ ಅವನನ್ನು ಕಳವಳಪಡಿಸುವಂಥವರು ಜಾಸ್ತಿ ಇದ್ರು. ಮತ್ತೆ 2ನೇ ವಚನಕ್ಕೆ ಬಂದಾಗ ಅಲ್ಲಿ ಹೇಳಲ್ಪಟ್ಟದೆ, ದೇವರ ಸಹಾಯ ಇವನಿಗಿಲ್ಲ ಅಂಥೇಳಿ ಎಲ್ಲ ಕಡೆ ಏನ್ ಮಾಡ್ತಾ ಇದ್ರು, ಹಬ್ಬಿಸ್ತಾ ಇದ್ರು. ನಿಜ ಹೇಳ್ಬೇಕಂದ್ರೆ ದೇವರವನ್ನ ಕೈ ಬಿಟ್ಟಿದ್ದಾರೆ ಅಂತೇಳಿ ದಾವೀದನ್ ಕುರಿತಾಗಿ ಎಲ್ಲ ಜನರಿಗೆ, ಅವತ್ತಿನ ಸೌಲನ ಪಕ್ಷದಲ್ಲಿದ್ದಂಥ ಎಲ್ಲ ಜನರು ಹಬ್ಬಿಸ್ಕೊಂಡು ತಿರುಗ್ತಾ ಇದ್ರು. ಆದರೆ ದಾವೀದನ ಜೀವಿತವನ್ನು ನೋಡುವಾಗ 3ನೇ ವಚನಕ್ಕೆ ಬರುವಾಗ ಅಲ್ಲಿ ಹೇಳ್ತಾನೆ, ದೇವರೇ ನಿನ್ನನ್ನು ಕಾಯ್ತಿ, ನನ್ನ ತಲೆನೆತ್ತುವಂತೆ ಮಾಡ್ತಿ ಅಂತ ಹೇಳಿ. 4ನೇ ವಚನಕ್ಕೆ ಬಂದಾಗ, ಅಂದ್ರೆ ಕೀರ್ತನೆ 3ನೇ ಅಧ್ಯಾಯದ 4ನೇ ವಚನಕ್ಕೆ ಬಂದಾಗ ಅವನು ಪ್ರಾರ್ಥನೆ ಮಾಡೋದ್ರ ಬಗ್ಗೆ ಮಾತಾಡಿ, 5ನೇ ವಚನಕ್ಕೆ ಬಂದಾಗ ಅವನು ಹೀಗೆ ಹೇಳ್ತಾನೆ, ಕರ್ತನೇ ನನ್ನನ್ನು ಕಾಪಾಡಿದ್ದರಿಂದ ನಾನು ಮಲಗಿ ನಿದ್ದೆಗೈದು ಎಚ್ಚೆತ್ತೇನು ಅಂತ ಹೇಳಿ ಮಾತಾಡ್ತಾನೆ. ಆಮೇಲೆ ಮುಂದಿನ ವಾಕ್ಯ ಹೇಳ್ತದೆ 6ನೇ ವಚನದಲ್ಲಿ, ನನಗೆ ವಿರೋಧವಾಗಿ ಸುತ್ತಲೂ ಸುತ್ತಿದ 10,000 ಜನರಿಗೆ ಭಯಪಡೇನು. ಯಾಕೆ ಅವನು ಭಯ ಪಡ್ತಾ ಇಲ್ಲ? ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ.
ದಾವೀದನು ಈಗ ಅಡವಿಯಲ್ಲಿದ್ದಾನೆ. ದಾವೀದನು ಊರಲ್ಲಿಲ್ಲ, ತನ್ನ ಸ್ವಂತ ಕುಟುಂಬದಲ್ಲಿಲ್ಲ, ಸ್ವಂತ ಮನೆಯಲ್ಲಿಲ್ಲ, ಸ್ವಂತ ಊರಲ್ಲಿಲ್ಲ. ಅವನು ನಿಜ ಹೇಳಬೇಕಂದ್ರೆ ಆ ಸಮಯದಲ್ಲಿ, ಅಂದರೆ ಕೀರ್ತನೆ 3ನೇ ಅಧ್ಯಾಯ ನಡೆಯುವಾಗ ಅವನು ಅಡವಿಯಲ್ಲಿ ಸೌಲನಿಂದ, ಸೌಲನ ಸೈನ್ಯದಿಂದ ತಪ್ಪಿಸ್ಕೊಂಡು ಓಡ್ತಾ ಇದ್ದಾನೆ. ಎಲ್ಲ ಜನರು ಅವನಿಗೆ ವಿರೋಧವಾಗಿ ನಿಂತ್ಕೊಂಡಿದ್ದಾರೆ, ಅವನ್ನ ಕಳವಳಪಡಿಸ್ಬೇಕಂತಿದ್ದಾರೆ. ಹೋರಾಟಗಳ ಮೇಲೆ ಹೋರಾಟಗಳು, ನೋವಿನ ಮೇಲೆ ನೋವು, ಸಂಕಟದ ಮೇಲೆ ಸಂಕಟ ಅವನಿಗೆ ಬರ್ತಾ ಇದೆ. ಆದರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಇದೆಲ್ಲ ಮಾಡಿ ಆದಮೇಲೆ ದಾವೀದನ ಬಗ್ಗೆ ಊರಲ್ಲಿ, ದೇಶದಲ್ಲಿ, ಇಸ್ರಾಯೇಲ್ ದೇಶದಲ್ಲಿ ಒಂದು ವಿಷಯವನ್ನು ಹಬ್ಬಿಸ್ತಾ ಇದ್ರು. ಆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ದಾವೀದನ್ಗೆ ದೇವರ ಸಹಾಯ ಇಲ್ಲ ಎಂಬುದಾಗಿ, ದಾವೀದನ್ಗೆ ದೇವರ ಸಹಾಯ ಇಲ್ಲ ಎಂಬುದಾಗಿ, ದಾವೀದನ್ನ ದೇವರು ಕೈ ಬಿಟ್ಬಿಟ್ಟಿದ್ದಾನೆಂಬುದಾಗಿ ಹೇಳ್ತಾ ಇದ್ರು. ಆದ್ರೆ ದಾವೀದ ಹೇಳ್ತಾನೆ, ದೇವರೇ ನೀನು ಕಾಪಾಡಿದ್ರಿಂದ ನಾನು ನಿದ್ರೆ ಮಾಡಿ ಎಚ್ಚರವಾದೆನು. ಅಂದ್ರೆ ದಾವೀದ ಹೇಳ್ತಾ ಇದ್ದಾನೆ, ನೀನು ನನ್ನನ್ನು ಕಾಪಾಡಿದ್ರಿಂದ ನಾನು ನಿದ್ರೆ ಮಾಡಿ ಎಚ್ಚರವಾದ್ನು ಅಂತೇಳಿ. ಜನ ಏನು ಹೇಳ್ತಾ ಇದ್ದಾರೆ? ದೇವರ ಸಹಾಯ ದಾವೀದನ್ಗಿಲ್ಲ, ದೇವ್ರ ಕೈ ಬಿಟ್ಬಿಟ್ಟಿದ್ದಾನಂತ ಮಾತಾಡ್ತಾ ಇದ್ದಾರೆ. ಆದ್ರೆ ದಾವೀದ ಹೇಳ್ತಾ ಇದ್ದಾನೆ, ನಿನ್ನನ್ನು ಕಾಯ್ತಾ ಇದ್ದೆ, ಅದಕ್ಕೆ ನಾನು ನೆಮ್ಮದಿಯಾಗಿ ನಿದ್ರೆ ಮಾಡಿ ಎಚ್ಚರವಾಗ್ತಾ ಇದ್ದೇನೆ ಅಂತ ಹೇಳಿ ದಾವೀದ ಹೇಳ್ತಾನೆ. ಪ್ರಿಯ ದೇವ ಮಗುವೆ, ಹಾಗಾದ್ರೆ ಈ ವಾಕ್ಯ ಭಾಗ ನಮ್ಗೆ ಏನಕ್ಕೆ ಹೇಳ್ಕೊಡ್ತದೆ? ಈ ವಾಕ್ಯ ಭಾಗ ನಮ್ಗೆ ಏನು ಕಲಿಸ್ಕೊಡ್ತದೆ? ದೇವರು ಎಂಥ ಸಮಯದಲ್ಲಿಯೂ ನಿನ್ನ ಮತ್ತು ನನ್ನ ಕೈ ಬಿಡೋದೇ ಇಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಜನರು ನಿನ್ನ ಬಗ್ಗೆ ಏನು ಹೇಳ್ತಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಸಮಸ್ಯೆ ನಿನ್ನ ಬಗ್ಗೆ ಏನು ಹೇಳ್ತಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ನಿನ್ನ ಮುಂದಿರುವಂಥ ಹೋರಾಟಗಳೇನು ಹೇಳ್ತಾ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ಆ ಹೋರಾಟಕ್ಕೆ ಒಳಗಾಗಿ ನಿನ್ನ ಮನಸ್ಸಾಕ್ಷಿ ನಿನಗೇನು ಹೇಳ್ತಾ ಇದೆಯೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ದೇವರು ನಿನ್ನ ಜೀವನದಲ್ಲಿ ಕೈ ಬಿಡಲ್ಲ ಅನ್ನೋ ವಿಷಯದಲ್ಲಿ ಮಾತ್ರ ನಿನ್ ತಲೆ ಕೆಡಿಸ್ಕೋ. ಮುಂದೆ ಏನೇ ನಡೀಲಿ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ಯಾಕಂದ್ರೆ ದೇವರು ನಿನ್ನನ್ನ ಎಂಥ ಸಮಯದಲ್ಲಿಯೂ ಸಹ ಕೈ ಬಿಟ್ಟಿಲ್ಲ. ನೀನ್ ಅಂದ್ಕೊಳ್ಬಹುದು ದೇವ್ರು ಕೈ ಬಿಟ್ಟಿದ್ದಾನೆ ಅಂತೇಳಿ. ಇಲ್ಲ ಇಲ್ಲ ಇಲ್ಲ, ದೇವರು ಕೈ ಬಿಟ್ಟಿಲ್ಲ. ಯಾಕಂದ್ರೆ ದಾವೀದನ ಬಗ್ಗೆ ಎಲ್ಲಾರು ಹಾಗೆ ಹೇಳ್ಕೊಂಡು ತಿರುಗ್ತಾ ಇದ್ರು. ಆದ್ರೆ ದಾವೀದನ್ ಗೊತ್ತಿತ್ತು ದೇವರು ಅವನಿಗೆ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ಪ್ರಿಯ ದೇವ ಮಗುವೆ, ಪರಿಸ್ಥಿತಿಗಳು ನಿನಗೆ ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ಲಿ, ಜನರು ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ಲಿ, ಸ್ಥಿತಿಗತಿಗಳು ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ಲಿ, ಪರವಾಗಿಲ್ಲ. ಆದ್ರೆ ನಿನ್ನ ದೇವರು ನಿನ್ನ ಪಕ್ಷವಾಗಿ ಏನ್ ಮಾಡ್ತಾ ಇದ್ದಾನೆ ಅದ್ರ ಕಡೆ ಮಾತ್ರ ನಿನ್ ಗಮನ ಇರಲಿ. ಪ್ರಿಯ ದೇವ ಮಗುವೆ, ದೇವ್ರ ಎಂಥ ಸಮಯದಲ್ಲಿ ನಿನ್ನ ಕೈ ಬಿಟ್ಟಿಲ್ಲ. ಅದಕ್ಕೆ ದಾವೀದ ಹೇಳ್ತಾನೆ, ನನಗೆ ವಿರೋಧವಾಗಿ ಸುತ್ತಲೂ ಸುತ್ತಿದ 10,000 ಜನರಿಗೆ ಭಯಪಡೇನು. ಅಂದ್ರೆ ದೇವರು ಕಾಯುವಂತ ಕಾರ್ಯವನ್ನ ಮಾಡುವಾಗ ಅಂಥ ಸಮಯದಲ್ಲಿ ದಾವೀದನ ಧೈರ್ಯ, ದಾವೀದನ ನಂಬಿಕೆ, ದಾವೀದನ ಘೋಷಣೆ ಹೇಗಿತ್ತು ಒಂದ್ಸಾರಿ ನೀವು ಆಲೋಚನೆ ಮಾಡ್ಕೊಳ್ರಿ. ಪ್ರಿಯ ದೇವ ಮಗುವೆ, ದಾವೀದನನ್ನ ದೇವರು ಅಡವಿಯಲ್ಲಿ ಕೈ ಬಿಟ್ಟಿಲ್ಲ, ಆದ್ರೆ ನಿನ್ನನ್ನು ಸಹ ದೇವರು ಕೈ ಬಿಟ್ಟಿಲ್ಲ.
ನಿನ್ನನ್ನು ದೇವರು ಕೈ ಬಿಟ್ಟಿಲ್ಲ ಪ್ರಿಯ ದೇವ ಮಗುವೆ. ದೇವರು ನಿನ್ನ ಪಕ್ಷವಾಗಿದ್ದಾನೆ. ದೇವರು ನಿನ್ನನ್ನು ಎಂಥ ಸಮಯದಲ್ಲೂ ತೊರೆದು ಬಿಟ್ಟಿಲ್ಲ. ಮೇ ಬಿ ನಿನ್ನ ಜೀವನದೊಳಗೆ ಸಮಸ್ಯೆ ಹೆಚ್ಚಾಗಿ ಸಮಸ್ಯೆಗಳು ಬಹಳವಾದದ್ರಿಂದ ನೀನು ಒಂದು ವೇಳೆ ಸಮಸ್ಯೆ ಹೆಚ್ಚಾದ್ರಿಂದ ದೇವರು ಕೈ ಬಿಟ್ಟಿದ್ದಾನಂತ ಅಂದ್ಕೊಳ್ತಾ ಇದ್ದೇನೋ, ಆದ್ರೆ ದೇವರು ನಿನ್ನ ಕೈ ಬಿಟ್ಟಿಲ್ಲ. ದೇವರು ಎಂಥ ಸಮಯದಲ್ಲಿ ಸಹ ನಿನ್ನ ಕೈ ಬಿಟ್ಟು ಹೋಗೋದೇ ಇಲ್ಲ. ದೇವರು ನಿನ್ನ ಪಕ್ಷವಾಗಿದ್ದಾನೆ. ಹಾಗಾಗಿ ದಾವೀದನ ಹಾಗೆ ನಿನ್ನ ನಂಬಿಕೆ ಇರಲಿ, ದಾವೀದನ ಹಾಗೆ ನಿನ್ನ ಜೀವಿತವಿರಲಿ, ದಾವೀದನ ಹಾಗೆ ಪುಟಿದೆದ್ದೇಳು. ಯಾಕಂತ ಹೇಳಿದ್ರೆ ಲೋಕ ಏನ್ ಬೇಕಾದ್ರೂ ಮಾತಾಡ್ಬೋದು, ಲೋಕ ನಿನಗೆ ಎಂಥ ಸಮಸ್ಯೆ ತಂದು ಹಾಕ್ಬೋದು, ಲೋಕ ನಿನ್ನನ್ನು ಹೇಗೆ ಬೇಕಾದ್ರೂ ಅಡ್ಡಿಪಡಿಸ್ಬೋದು, ಹೇಗೆ ಬೇಕಾದ್ರೂ ನಿನ್ನ ನಿಂದಿಸ್ಬೋದು, ಅವಮಾನ ಪಡಿಸ್ಬೋದು, ನಿನ್ನನ್ನು ತುಳಿಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ದಾವೀದನ ಹಾಗೆ ಪುಟಿದೆದ್ದೇಳು. ಯಾಕಂದ್ರೆ ದೇವರು ನಿನ್ನ ಕಾಯ್ತಾ ಇದ್ದಾನೆ, ದೇವರು ನಿನ್ನ ಕಾಪಾಡ್ತಾ ಇದ್ದಾನೆ, ದೇವರು ನಿನ್ನ ನಡೆಸ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ದಾವೀದನ ಮಲಗಿ ಎದ್ದಿದ್ರಲ್ಲಿ ಅದ್ರಲ್ಲಿ ಏನು ವಿಶೇಷತೆ ಇದೆ ಅಂತೇಳಿ ನೀವು ಅನ್ಬೋದು. ಪ್ರಿಯ ದೇವ ಮಗುವೇ, ದಾವೀದ ಹೇಳ್ತಾನೆ, ದೇವರೇ ನೀನು ಕಾದದ್ರಿಂದಲೇ, ನಿನ್ನ ನಾನು ಕಾಪಾಡಿದ್ರಿಂದಲೇ ನಾನು ಮಲಗಿ ನಿದ್ರೆ ಮಾಡಿ ಎಚ್ಚರವಾದೆ ಅಂತ ಹೇಳ್ತಾನೆ. ಒಂದು ವೇಳೆ ದೇವರ ಕಾಪಾಡುವಿಕೆ ಅಲ್ಲಿಲ್ಲದೆ ಹೋಗಿದ್ರೆ ದಾವೀದನು ಎಚ್ಚರವಾಗ್ತಿರಲಿಲ್ಲ. ಯಾಕಂದ್ರೆ ಅವನ್ನ ಹಿಡಿಬೇಕಂತೇಳಿ ಸೌಲನ ಸೈನ್ಯ ಕಂಪ್ಲೀಟ್ ಆಗಿ ಕಾಡಲ್ಲಿ ಹುಡುಕ್ತಾ ಇತ್ತು. ಹಾಗಾದ್ರೆ ದಾವೀದನ್ನ ದೇವ್ರ ಕೈ ಬಿಟ್ಟಿಲ್ಲ ಅಂದ್ರೆ ನಿನ್ನನ್ನು ಸಹ ದೇವ್ರ ಕೈ ಬಿಟ್ಟಿಲ್ಲ. ಮೇ ಬಿ ಪರಿಸ್ಥಿತಿಗಳು ಏನ್ ಬೇಕಾದ್ರೂ ಆಗಿರ್ಬೋದು, ಎಂಥದ್ ಬೇಕಾದ್ರೂ ಆಗಿರ್ಬೋದು, ದೇವರು ಮಾತ್ರ ನಿನ್ನನ್ನು ಕೈ ಬಿಟ್ಟಿಲ್ಲ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.